ಸೊ ಈಗ ನಮಗೆ ಅರೌಂಡ್ 2300 500 ಬಂದಿದೆ.
ಹ್ಞೂ. ಓಕೆ.
ಟೋಟಲ್ ನಾವು ಎಲ್ಲ ಬೇರೆ ಬೇರೆ ಡೆಪ್ಟಿ ಕಮಿಷನರ್ ಆಫೀಸು, ಹಾಂ, ನಾವು BBMPಗೆ ಸಂಬಂಧಪಟ್ಟಂತೆ 2,500 ಅಷ್ಟು ಬಂದಿದೆ ನಾಲ್ಕು ಕಡೆ.
BBMP ಮಾತ್ರ ಓಕೆ.
ಅದರಲ್ಲಿ ಮ್ಯಾಕ್ಸಿಮಮ್ ನಮಗೆ ಮಹಾದೇವಪುರದಿಂದ 1160 ಬಂದಿದೆ.
ಹ್ಞೂ.
ಉಳಿದು ಎಲ್ಲ ಸೇರಿ ಯಲಹಂಕ ಇತ್ಯಾದಿ ಇತ್ಯಾದಿ ಸೇರಿ ರಿಮೈನಿಂಗ್ 1000 to 300 400 ಇದೆ.
ಎಷ್ಟು?
ಬಗೆಹರಿದಿದ್ದು ಅಂದರೆ ನೋಡಿ, ಆ ಸಿಸ್ಟಮ್ನಲ್ಲಿ ನಾವು ಎಂಟ್ರಿ ಮಾಡಲಿಲ್ಲ, ಇದಕ್ಕಾಗಿ ನಾವು ಏನು ಹೇಳ್ತಾ ಇರೋದು ಸರಾಸರಿ ಹೇಳ್ಬೋದು. ಸೊ ಅರೌಂಡ್ 250 or 300 ಆಗಿರ್ಬೋದು. ಸೊ ಈಗ ನಮಗೆ ಅರೌಂಡ್ 2300 500 ಬಂದಿದೆ ಟೋಟಲ್.
ಹ್ಞೂ. ಓಕೆ.
ನಾವು ಎಲ್ಲ ಬೇರೆ ಬೇರೆ ಡೆಪ್ಟಿ ಕಮಿಷನರ್ ಆಫೀಸು, ಹಾಂ, ನಾವು BBMPಗೆ ಸಂಬಂಧಪಟ್ಟಂತೆ 2,500 ಅಷ್ಟು ಬಂದಿದೆ ನಾಲ್ಕು ಕಡೆ.
BBMP ಮಾತ್ರ. ಓಕೆ.
ಅದರಲ್ಲಿ ಮ್ಯಾಕ್ಸಿಮಮ್ ನಮಗೆ ಮಹಾದೇವಪುರದಿಂದ 1160 ಬಂದಿದೆ.
ಹ್ಞೂ.
ಉಳಿದು ಎಲ್ಲ ಸೇರಿ ಯಲಹಂಕ ಇತ್ಯಾದಿ ಇತ್ಯಾದಿ ಸೇರಿ ರಿಮೈನಿಂಗ್ 1000 to 300 400 ಇದೆ.
ಎಷ್ಟು?
ಬಗೆಹರಿದಿದ್ದು ಅಂದರೆ ನೋಡಿ, ಆ ಸಿಸ್ಟಮ್ನಲ್ಲಿ ನಾವು ಎಂಟ್ರಿ ಮಾಡಲಿಲ್ಲ, ಇದಕ್ಕಾಗಿ ನಾವು ಏನು ಹೇಳ್ತಾ ಇರೋದು ಸರಾಸರಿ ಹೇಳ್ಬೋದು. ಸೊ ಅರೌಂಡ್ 250 or 300 ಆಗಿರ್ಬೋದು.